ಕಬ್ಬಿಣವನ್ನು ಕೂಡ ಜೀರ್ಣಿಸಬಲ್ಲ ಪ್ರಾಣಿ ಯಾವುದು? ಆಪ್ಷನ್ ಎ ಹಲ್ಲಿ, ಆಪ್ಷನ್ ಬಿ ಏಡಿ, ಆಪ್ಷನ್ ಸಿ ಆಮೆ, ಆಪ್ಷನ್ ಡಿ ಮೊಸಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೊಸಳೆ ಕಬ್ಬಿಣವನ್ನು ಕೂಡ ಜೀರ್ಣಿಸಬಲ್ಲದು. ಭಾರತದ ಯಾವ ರಾಜ್ಯದಲ್ಲಿ ಹೆಚ್ಚು ಅಪರಾಧಗಳು ನಡೆಯುತ್ತದೆ? ಆಪ್ಷನ್ ಎ ದೆಹಲಿಯಲ್ಲಿ, ಆಪ್ಷನ್ ಬಿ ಕೇರಳದಲ್ಲಿ, ಆಪ್ಷನ್ ಸಿ ಉತ್ತರ ಪ್ರದೇಶದಲ್ಲಿ, ಆಪ್ಷನ್ ಡಿ ಕರ್ನಾಟಕದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶದಲ್ಲಿ ಹೆಚ್ಚು ಅಪರಾಧಗಳು ನಡೆಯುತ್ತದೆ. ಹತ್ತು ರೂಪಾಯಿಯ ನಾಣ್ಯವನ್ನು ತಯಾರಿಸಲು ಎಷ್ಟು ಖರ್ಚಾಗುತ್ತದೆ? ಆಪ್ಷನ್ ಎ ಎರಡು ರೂಪಾಯಿಗಳು, ಆಪ್ಷನ್ ಬಿ ಎಂಟು ರೂಪಾಯಿಗಳು, ಆಪ್ಷನ್ ಸಿ ಆರು ರೂಪಾಯಿಗಳು, ಆಪ್ಷನ್ ಡಿ ಐದು ರೂಪಾಯಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಆರು ರೂಪಾಯಿಗಳು ಖರ್ಚಾಗುತ್ತದೆ. ಕಾಗದವನ್ನು ಯಾವ ಮರದಿಂದ ತಯಾರಿಸುತ್ತಾರೆ? ಆಪ್ಷನ್ ಎ ಮಾವಿನ ಮರದಿಂದ, ಆಪ್ಷನ್ ಬಿ ಆಲದ ಮರದಿಂದ, ಆಪ್ಷನ್ ಸಿ ಬಿದಿರಿನಿಂದ, ಆಪ್ಷನ್ ಡಿ ತೆಂಗಿನ ಮರದಿಂದ. ಸರಿಯಾದ ಉತ್ತರ ಆಪ್ಷನ್ ಸಿ ಬಿದಿರಿನಿಂದ. ಯಾವ ದೇಶದಲ್ಲಿ ಭಿಕ್ಷೆ ಬೇಡಿದರೆ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ? ಆಪ್ಷನ್ ಎ ಆಸ್ಟ್ರೇಲಿಯಾದಲ್ಲಿ, ಆಪ್ಷನ್ ಬಿ ಭೂತಾನ್ನಲ್ಲಿ, ಆಪ್ಷನ್ ಸಿ ಜಪಾನ್ನಲ್ಲಿ, ಆಪ್ಷನ್ ಡಿ ಭಾರತದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್ನಲ್ಲಿ. ಊಟದ ನಂತರ ಸ್ನಾನ ಮಾಡಿದರೆ ಯಾವ ಕಾಯಿಲೆಯು ಬರುತ್ತದೆ? ಆಪ್ಷನ್ ಎ ಹೊಟ್ಟೆ ನೋವು, ಆಪ್ಷನ್ ಬಿ ಬೆನ್ನು ನೋವು, ಆಪ್ಷನ್ ಸಿ ತಲೆನೋವು, ಆಪ್ಷನ್ ಡಿ ಅಜೀರ್ಣ ಸಮಸ್ಯೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಜೀರ್ಣತೆಯು ಊಟದ ನಂತರ ಸ್ನಾನ ಮಾಡಿದರೆ ಬರುತ್ತದೆ. ನಗುವುದು ಯಾವ ರೋಗಕ್ಕೆ ಔಷಧವಾಗಿದೆ? ಆಪ್ಷನ್ ಎ ತಲೆನೋವಿಗೆ, ಆಪ್ಷನ್ ಬಿ ಹೃದಯ ರೋಗಕ್ಕೆ, ಆಪ್ಷನ್ ಸಿ ಬಿಪಿ ಅಥವಾ ರಕ್ತದೊತ್ತಡಕ್ಕೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ನಗುವುದರಿಂದ ಕಡಿಮೆಯಾಗುತ್ತದೆ. ವಿಶ್ವದ ಅತಿ ದೊಡ್ಡ ದೇಶ ಯಾವುದು? Option A Singapore, option B China, option C Russia, option D Japan. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ರಷ್ಯಾವು ವಿಶ್ವದ ಅತಿ ದೊಡ್ಡ ದೇಶವಾಗಿದೆ. ಅಧಿಕ ರಕ್ತದೊತ್ತಡವನ್ನು ಹೊಂದಿರುವ ಪ್ರಾಣಿ ಯಾವುದು? ಆಪ್ಷನ್ ಎ ಎತ್ತು, ಆಪ್ಷನ್ ಬಿ ಮೊಲ, option C giraffe, option D ನಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಜಿರಾಫೆಯು ಅಧಿಕ ರಕ್ತದೊತ್ತಡವನ್ನು ಹೊಂದಿರುವ ಪ್ರಾಣಿಯಾಗಿದೆ.
ಮನುಷ್ಯ ಗಂಟು ಮುಖ ಹಾಕಿಕೊಂಡಾಗ ಎಷ್ಟು ಸ್ನಾಯುಗಳು ಕೆಲಸ ಮಾಡುತ್ತವೆ? ಆಪ್ಷನ್ ಎ ಮೂವತ್ತು ಸ್ನಾಯುಗಳು, ಆಪ್ಷನ್ ಬಿ ನಲವತ್ತೈದು ಸ್ನಾಯುಗಳು, ಆಪ್ಷನ್ ಸಿ ಐವತ್ತು ಸ್ನಾಯುಗಳು, ಆಪ್ಷನ್ ಡಿ ಎಪ್ಪತ್ತೆರಡು ಸ್ನಾಯುಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಎಪ್ಪತ್ತೆರಡು ಸ್ನಾಯುಗಳು ಮುಖ ಗಂಟು ಮಾಡಿಕೊಂಡಾಗ ಕೆಲಸ ಮಾಡುತ್ತವೆ. ಮಕ್ಕಳ ಬಟ್ಟೆಯನ್ನು ಹೆಚ್ಚು ಹೊತ್ತು ಬಿಸಿಲಲ್ಲಿ ಒಣಗಲು ಇಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಶುಭ, ಆಪ್ಷನ್ ಬಿ ಧನನಷ್ಟ, ಆಪ್ಷನ್ ಸಿ ಧನಲಾಭ, ಆಪ್ಷನ್ ಡಿ ಅನಾರೋಗ್ಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅನಾರೋಗ್ಯ.
ಮಂಜುಗಡ್ಡೆಗೆ ಏನನ್ನು ಪ್ರಯೋಗಿಸಿದಾಗ ಕರಗುವ ಬಿಂದು ಕಡಿಮೆಯಾಗುತ್ತದೆ? ಆಪ್ಷನ್ ಎ ಬೆಂಕಿಯನ್ನು, ಆಪ್ಷನ್ ಬಿ ನೀರನ್ನು, ಆಪ್ಷನ್ ಸಿ ಸಕ್ಕರೆಯನ್ನು, ಆಪ್ಷನ್ ಡಿ ಉಪ್ಪನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪನ್ನು ಮಂಜುಗಡ್ಡೆಗೆ ಪ್ರಯೋಗಿಸಿದಾಗ ಕರಗುವ ಬಿಂದು ಕಡಿಮೆಯಾಗುತ್ತದೆ. ನಮ್ಮ ದೇಹದಲ್ಲಿ ರಕ್ತವನ್ನು ಪಂಪ್ ಮಾಡುವ ಅಂಗ ಯಾವುದು? ಆಪ್ಷನ್ ಎ ಮೂಗು, ಆಪ್ಷನ್ ಬಿ ಕಣ್ಣು, option C kidney, option D ಹೃದಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯವು ನಮ್ಮ ದೇಹದಲ್ಲಿನ ರಕ್ತವನ್ನು ಪಂಪ್ ಮಾಡುವ ಅಂಗವಾಗಿದೆ. ಅಯೋಧ್ಯ ರಾಮ ಮಂದಿರದ ಅರ್ಚಕರ ಸಂಬಳ ಎಷ್ಟು? ಆಪ್ಷನ್ ಎ ಐದು ಲಕ್ಷ, ಆಪ್ಷನ್ ಬಿ ಹತ್ತು ಲಕ್ಷ, ಆಪ್ಷನ್ ಸಿ ಹದಿನೈದು ಲಕ್ಷ, ಆಪ್ಷನ್ ಡಿ ಇಪ್ಪತ್ತೈದು ಸಾವಿರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತೈದು ಸಾವಿರ ರೂಪಾಯಿಗಳು. ಕಾಗೆಯ ಗೂಡಿನಲ್ಲಿ ಮೊಟ್ಟೆ ಇಟ್ಟು ಮರಿಯನ್ನು ಪಡೆಯುವ ಪಕ್ಷಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಕೋಗಿಲೆ, ಆಪ್ಷನ್ ಡಿ ಗುಬ್ಬಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೋಗಿಲೆಯು ಕಾಗೆಯ ಗೂಡಿನಲ್ಲಿ ಮೊಟ್ಟೆ ಇಟ್ಟು ಮರಿಯನ್ನು ಪಡೆಯುವ ಪಕ್ಷಿಯಾಗಿದೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.